ಸ್ನೇಹಿತರೆ, ನಮಸ್ಕಾರ. ನಮ್ಮ ಕೋಲಾರದಲ್ಲಿ ಒಂದೊಳ್ಳೆ ಆಂಬಿಯನ್ಸ್ ನಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ IPL ನೋಡ್ಕೊಂಡು, ಪಿಜ್ಜಾ ತಿಂದ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅದ್ಭುತವಾದ ಕೆಫೆ ಹೊಸದಾಗಿ ಶುರುವಾಗಿದೆ. ಡೀಟೇಲ್ಸ್ ತಿಳಿಸಿಕೊಡ್ತೀನಿ, ಈ ರೀಲ್ನ ತಪ್ಪದೆ ಸೇವ್ ಮಾಡ್ಕೊಳ್ಳಿ. ನಮ್ಮ ಕೋಲಾರ ಶ್ರೀನಿವಾಸಪುರ ರಸ್ತೆಯ ವೀರಾಪುರದ ಬಳಿ ಸೋಲಾರ್ ಸಿಟಿ ಲೇಔಟ್ ಪಕ್ಕದಲ್ಲಿ ಹೊಸದಾಗಿ ಒಂದು ಕೆಫೆ ಶುರುವಾಗಿದೆ. ಅದುವೇ INDIAN KITCHEN CENTER. ಈ ಕೆಫೆಯಲ್ಲಿ ಪ್ರತಿಯೊಂದು ಜಾಗಕ್ಕೂ ಒಂದೊಂದು ಹೆಸರಿದೆ. ಪೃಥ್ವಿ, ಅಗ್ನಿ, ಜಲ, ವಾಯು, ಆಕಾಶ. ಅಗ್ನಿ ಅಂದ್ರೆ ಕಿಚನ್ ಲೈವ್ ಕೌಂಟರ್ ಇರೋ ಜಾಗ. ಅಲ್ಲೇ ಸರ್ವ್ ಮಾಡ್ತಾರೆ. ನೀವು ಆರಾಮಾಗಿ ಅಲ್ಲಿ ಕೂತ್ಕೊಂಡು ಕಿಚನ್ ಲೈವ್ ಕೌಂಟರ್ ಎಕ್ಸ್ಪೀರಿಯನ್ಸ್ ಮಾಡಬಹುದು. ಬ್ಯೂಟಿಫುಲ್ ವುಡ್ ಬ್ರಿಡ್ಜ್ ಸಹ ಇದೆ. ನೀವು ಇಲ್ಲಿ ಬಂದ್ರೆ ನಿಮ್ಮ ವಾಟ್ಸ್ಆಪ್ DP change ಆಗೋದಂತೂ ಪಕ್ಕ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಬಹುದು. ಕಪಲ್ ಬಂದ್ರೆ ಆಕಾಶ ಸೆಕ್ಷನ್ ನಲ್ಲಿ ಆರಾಮಾಗಿ ಇರಬಹುದು. Pizza, pastry, cakes, ice creams, fried rice, burger, mojito drinks, thick shakes, milk shakes, desserts, cold coffee, fresh juice, sandwich ಎಲ್ಲ ಸಿಗುತ್ತೆ. ನಾವು ಇಲ್ಲಿ ಮೊಜಿಟೋಸ್, ಮಿಲ್ಕ್ ಶೇಕ್ಸ್ ಟೇಸ್ಟ್ ಮಾಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. ನಮ್ಮ ಕೋಲಾರದಲ್ಲಿ one of the best mojitos, milk shakes, pizzas ಇಲ್ಲಿ ಸಿಗುತ್ತೆ. ಇದೆಲ್ಲ ಸರಿ, ನಮ್ಮ ಯೂತ್ಸ್ ಗೆ ಏನು ಇಲ್ವಾ ಅಂತ ನೀವು ಕೇಳಿದ್ರೆ, ಯೂತ್ಸ್ ಗೆ ಅಂತಾನೆ ವಾಯು ಸೆಕ್ಷನ್ ಇದೆ. ಇಲ್ಲಿ ನಿಮ್ಗೆ ಓಪನ್ ಸ್ಟೋನ್ ರಾಕ್ ಸಿಟ್ಟಿಂಗ್ ಇದೆ. ಇಲ್ಲಿ ಕೂತ್ಕೊಂಡಾಗ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಹಾಗೆ ಲೈವ್ ಮ್ಯೂಸಿಕ್, DJ ಎಲ್ಲ ಮಾಡೋದಕ್ಕೆ ಅವಕಾಶ ಇದೆ. ಈಗಂತೂ IPL season. ಈ ಸ್ಕ್ರೀನ್ ನಲ್ಲಿ IPL match ನೋಡೋದರ ಎಕ್ಸ್ಪೀರಿಯನ್ಸ್ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಸಪರೇಟ್ ಆಗಿ ಸ್ಮೋಕಿಂಗ್ ಝೋನ್ ಸಹ ಇದೆ. ಹಾಗೆ ಇಲ್ಲಿ ವಾಶ್ರೂಮ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನಿಮ್ಮ birthday, friends get together, small family functions ಎಲ್ಲ ಇಲ್ಲಿ ಸೆಲೆಬ್ರೇಟ್ ಮಾಡಬಹುದು. ನೀವು ಒಮ್ಮೆ INDIAN KITCHEN CENTER ಕೆಫೆಗೆ ಭೇಟಿ ನೀಡಿ ಸ್ನೇಹಿತರೆ. ಧನ್ಯವಾದಗಳು.